ಅಲ್ಲಿ ವರ್ಕ್ ಮಾಡಿದಿರಿ, ಮೈಸೂರು, ಮಂಗಳೂರು, ಉಡುಪಿ ಆ ಕಡೆ ಎಲ್ಲ.
ಹ್ಞೂ ಮೇಡಮ್.
ಮತ್ತೆ ಇಲ್ಲಿ ಮಾಡ್ತಾ ಇದ್ದೀರಿ ನೀವು. ಸರ್, ಈಗ ಅಲ್ಲಿ ಆ ಅವೇರ್ನೆಸ್ ಯಾಕಿದೆ?
ಹ್ಞೂ ಮೇಡಮ್.
ಎಲ್ಲಿ ಬೇಕಲ್ಲಿ ಬೀಸಾಕ್ತಿರ್ಲಿಲ್ಲ, ಎಲ್ಲಿ ಬೇಕಲ್ಲಿ ಉಗುಳ್ತಿರ್ಲಿಲ್ಲ.
ಹೌದು ಮೇಡಮ್, ಹೌದು ಮೇಡಮ್.
ಆ ಭಾಗದಲ್ಲಿನೂ ಕೂಡ ನೀವು ಕರ್ತವ್ಯ ನಿರ್ವಹಿಸಿದ್ರಿ.
ಹೌದು ಮೇಡಮ್. ಹೌದು ಮೇಡಮ್.
ಬಟ್ ಇಲ್ಲಿ ಹಂಗಿಲ್ಲ. ಇಲ್ಲಿ ಶಿಕ್ಷಣದ ಶಿಸ್ತಿನ ಕೊರತೆ ಅಂತೀರೋ ಅಥವಾ ಜನರಲ್ಲಿ ಜಾಗೃತಿ ಇಲ್ಲ ಅನ್ನುವಂತಹ ಭಾವನೆನೋ ಅಥವಾ ಇಲ್ಲಿ ಆ ನೌಕರಿಯನ್ನ ಮಾಡುವಂತಹವರ ಬೇಜವಾಬ್ದಾರಿತನ ಅಂತ ಅನಿಸುತ್ತೋ, ಯಾವ ಪಾಯಿಂಟ್ ನಿಮಗೆ ಐಡೆಂಟಿಫೈ ಆಯ್ತು ಅಂತ?
ಹ್ಞೂ ಮೇಡಮ್. ಹೌದು ಮೇಡಮ್. ಹ್ಞೂ ಮೇಡಮ್. ಮೇಡಮ್.
ಕೆಲ ದಿನಗಳ ಕೆಳಗೆ ಬಂದಿದ್ದೆ ನಾನು, ನೀಲಪ್ ಬಸವರಾಜ್ ಸರ್ ಸಿಕ್ಕಿದ್ರು. ಈ ಬಸ್ ಸ್ಟ್ಯಾಂಡಿನ ಸ್ವಚ್ಛತೆ ಬಗ್ಗೆ ಒಂದಿಷ್ಟು ಹಂಚ್ಕೊಂಡ್ರು. ಅವಾಗ ನಿಮ್ಮ ಹೆಸರನ್ನು ಕೂಡ ಬಹಳ ಪ್ರಸ್ತಾಪ ಮಾಡಿದ್ರು. ಆಗ ನೀವಿರ್ಲಿಲ್ಲ.
ಹ್ಞೂ ಮೇಡಮ್.
ಹಾಗಾಗಿ ಒಂದೆರಡು ಮಾತುಗಳನ್ನು ಹೇಳ್ರಿ.
ಹ್ಞೂ ಮೇಡಮ್.
ನಾನು ಕೂಡ ಇಲ್ಲೇ ಹುಟ್ಟಿ ಬೆಳೆದಿರೋದ್ರಿಂದ, ನನಗೂ ಕೂಡ ಊರಿನ ಅಭಿಮಾನ ಇರೋದ್ರಿಂದ, ಇಲ್ಲಿಯ ಯುವಶಕ್ತಿಯ ಪರವಾಗಿ ನಾನು ಕೂಡ ಒಂದು ಸಣ್ಣ ಸನ್ಮಾನವನ್ನ ಸಲ್ಲಿಸಬೇಕು ಅಂತ ಹೇಳಿ ನಾನು ಇವತ್ತು ಬಂದಿದ್ದೀನಿ.
ಹ್ಞೂ ಮೇಡಮ್. ಹ್ಞೂ ಮೇಡಮ್.
ಬಸವರಾಜ್ ಸರ್ ಇಲ್ಲ, ಅವ್ರಿಗೂ ಕೂಡ ನಾನು ನಿಮ್ಮ ಮೂಲಕನೇ ಸನ್ಮಾನವನ್ನ ತಲುಪಿಸೋ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ.
ಹ್ಞೂ ಮೇಡಮ್.
ಒಂದೆರಡು ಮಾತು ಮಾತಾಡ್ರಿ ಸರ್.
ಮೇಡಮ್ ಅವರೇ, ನಾವು 2005ರಲ್ಲಿ ಮೇಡಮ್ ಅವರೇ ಮಡಿಕೇರಿಯಲ್ಲಿ ನೇಮಕಾತಿ ಹೊಂದಿದ್ವಿ KSRTCಯಲ್ಲಿ.
ಹಾಂ ಸರ್. ಹಾಂ ಸರ್.
ಅಲ್ಲಿ ಮೇಡಮ್ ಅವರೇ ಸುತ್ತಮುತ್ತ ಪರಿಸರವನ್ನು ನೋಡಿ ಅದೇ ಪರಿಸರದಲ್ಲಿ ನಮ್ಮ ಮೈಲಾರ ಗ್ರಾಮದಲ್ಲಿ ಮಾಡ್ಬೇಕಂತ ಒಂದು ಆಸೆ ಮೂಡ್ತಿ ಮೇಡಮ್ ಅವರೇ.
ಹ್ಞೂ ಸರ್. ಹಾಂ ಸರ್.
ಹಾಗಾಗಿ ಫಾರೆಸ್ಟ್ ಆಫೀಸರಿಗೆ ಅರ್ಜಿ ಕೊಟ್ಟು ಅಂತಂದು ಮೇಡಮ್ ಅವರೇ, ಸರ್ ಹತ್ರ ರಿಕ್ವೆಸ್ಟ್ ಮಾಡಿ ಲೆಟರ್ ಕೊಟ್ಟು ಮೇಡಮ್ ಅವರೇ, ಗಿರೀಶ್ ಸರ್ ಅಂತಂದು ಬಹಳ ಸಪೋರ್ಟ್ ಮಾಡಿದ್ರು ಮೇಡಮ್ ಅವರೇ.
ಹಾಂ ಸರ್. ಹಾಂ ಸರ್. ಹಾಂ ಹಾಂ ಸರ್.
ನಮ್ಮ Girish sir forest officer support ಮಾಡಿ ಒಂದು 600 ಗಿಡಕ್ಕೆ ಅರ್ಜಿ ಕೊಟ್ಟಿದ್ವಿ.
ಹಾಂ ಸರ್. ಹಾಂ ಸರ್. ಹ್ಞೂ.
ಹೈಸ್ಕೂಲು, ಬಸ್ ನಿಲ್ದಾಣ, ಪಂಚಾಯಿತಿ ಮತ್ತೆ ಸ್ಮಶಾನ ಎಲ್ಲದಕ್ಕೂ ಮೇಡಮ್ ಅವರೇ ಗಿಡಗಳನ್ನು ನೆಟ್ಟು ನಮ್ಮ ಗಿರೀಶ್ ಸರ್ ಸಹ ಇದರಲ್ಲಿ ತುಂಬಾ ಮೇಡಮ್ ಅವರೇ ಶ್ರಮವಹಿಸಿ ನಾವು ಹೇಳ್ದಂಗೆ ಮಾಡಿಕೊಟ್ರು ಮೇಡಮ್ ಅವರೇ.
ಹ್ಞೂ. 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 ಅರಣ್ಯ ಫಾರೆಸ್ಟ್
ಅರಣ್ಯ ಇಲಾಖೆ ನಮ್ಮ ಫಾರೆಸ್ಟ್ ಆಫೀಸರ್ ಮೇಡಮ್ ಅವರೇ ಗಿರೀಶ್ ಸರ್.
ಹಡಗ್ಲೇನು ಸರ್ ಅವ್ರು?
ಹ್ಞೂ ಮೇಡಮ್ ಅವರೇ, ಗಿರೀಶ್ ಸರ್ ಅವರು ಬಹಳ ಇದ್ರ ಬಗ್ಗೆ ಶ್ರಮವಹಿಸಿ ನಮ್ಮೊಟ್ಟಿಗೆ ಕೈ ಜೋಡಿಸಿ ಮೇಡಮ್ ಅವರೇ, ಗಿರೀಶ್ ಸರ್ ಬಹಳ ಗಿಡ ನೆಟ್ಟರು ಮೇಡಮ್ ಅವರೇ.
ಹಾಂ. ಹ್ಞೂ.
ಸಂತೋಷ.
ಸರ್, ನೀವು ಒಮ್ಮೆಟ್ಟಿಗೆ ಡಸ್ಟ್ಬಿನ್ ತಂದು ಜನರಿಗೆ ಹೇಳಿದ ತಕ್ಷಣ ಬದಲಾವಣೆ ಆಯಿತು ಅಥವಾ ಇನ್ನೂ ಏನು ಕ್ರಮವನ್ನು ತಗೊಂಡ್ರು?
ಇಲ್ಲ ಮೇಡಮ್ ಅವರೇ, ಅದು ಸ್ವಚ್ಛತೆ ಕಾಪಾಡಕ್ಕೆ ನಾವು ಇದು ಮಾಡಿ ಮೇಡಮ್ ಅವರೇ.
ಹ್ಞೂ.
ಅದು ಅಲ್ಲಿ ಅವರು ಏನ್ ಮಾಡಿದ್ರು ಮೇಡಮ್ ಅವರೇ, ಇಲ್ಲಿ ಇದು ಧೂಮಪಾನ ಮಾಡುವುದು, ಮದ್ಯಪಾನ ಮಾಡುವುದು, ಮಲಮೂತ್ರ ವಿಸರ್ಜನೆ ಮಾಡುವರು ಮೇಡಮ್ ಅವರೇ.
ಹ್ಞೂ. ಹ್ಞೂ. ಹ್ಞೂ.
ನಾವು ಒಂದು 6 ಅಥವಾ 8 ತಿಂಗಳ ಅವ್ರಿಗೆ ತಿಳಿಸಿ ಹೇಳಿದ್ವಿ, ನಮಗೆ ಬದಲಾವಣೆ ಕಾಣಲಿಲ್ಲ ಮೇಡಮ್ ಅವರೇ.
ಹ್ಞೂ. ಹ್ಞೂ.
ಒಂದು 200 ರೂಪಾಯಿ ಒಬ್ಬ ವ್ಯಕ್ತಿಗೆ ಫೈನ್ ಹಾಕಿ ಸ್ವಲ್ಪ ಅದನ್ನು ಬದಲಾವಣೆ ತರ ಪ್ರಯತ್ನ ಮಾಡಿದ್ವಿ ಮೇಡಮ್ ಅವರೇ.
ಹ್ಞೂ. ಹ್ಞೂ.
ಒಂದು 20,000 ರೂಪಾಯಿ ಇಲಾಖೆ ಕಟ್ಟಿದ್ವಿ.
ಹ್ಞೂ.
ಆಮ್ಯಾಗ ಮೇಡಮ್ ಅವರೇ ಈಗ ಒಂದು ಬದಲಾವಣೆ ಹಂತಕ್ಕೆ ಬಂದಿದೆ ಮೇಡಮ್ ಅವರೇ.
ಸರ್, ಅದನ್ನ ಕಟ್ಟಿದ್ರ ಜನರು ಸುಮ್ಮನೆ ಕಟ್ಟಿದ್ರ? ದುಡ್ಡು ಕೈ ಬಿಚ್ಚೋದು ಅಂದಾಗ ಸ್ವಲ್ಪ ಜನರ ವಿರೋಧ ಇದ್ದೇ ಇರುತ್ತೆ.
ಹೌದು ಮೇಡಮ್ ಅವರೇ.
ಅದು ಹೆಂಗೆ ಅವ್ರು ಅಕ್ಸೆಪ್ಟ್ ಮಾಡ್ಕೊಂಡ್ರ ಅಥವಾ ನಿಮ್ಮ ಮೇಲೆ ಯಾವ ರೀತಿ ಪ್ರತಿಭಟನೆಗಳು ಬಂದವು?
ಮೇಡಮ್ ಅವರೇ, ಅಲ್ಲಿ ಈಗ ಇಲ್ಲಿ ಸಾರ್ವಜನಿಕರು ಒಬ್ಬರು ತಿಳುವಳಿಕೆ ಇದ್ದಂತ ವ್ಯಕ್ತಿ ಅವರಿಗೆ ಇಲ್ಲ, ಬೇರೆ ಕಡೆ ಎಲ್ಲ ಇದೇ ತರ ಸಿಸ್ಟಮ್ ಇದೆ, ನೀವು ಉಗುಳಿದ್ದು ತಪ್ಪು, ಧೂಮಪಾನ ಮಾಡೋದು ತಪ್ಪು, ಮದ್ಯಪಾನ ಮಾಡೋದು ತಪ್ಪು, ನೀವು ಈ ತರ ಮಾಡಿದ ತಪ್ಪಿಗೆ ದಂಡ ಕೊಡ್ಬೇಕಂತಂದು ಇಲ್ಲಿ ಪ್ರಯಾಣಿಕರು ಮತ್ತೆ ಊರ ಗ್ರಾಮಸ್ಥರು ಮೇಡಮ್ ಅವರೇ ಪ್ರೆಷರ್ ಹಾಕಿ ನಮ್ಮೊಟ್ಟಿಗೆ ಕೈ ಜೋಡಿಸಿ ಬಂದದಕ್ಕೆ ಮೇಡಮ್ ಅವರೇ ಬದಲಾವಣೆ ತರಕ್ಕೆ ನಮಗೊಂದು ಅವಕಾಶ ಸಿಕ್ತು ಮೇಡಮ್ ಅವರೇ.
ಹಾಂ. ಹಾಂ. ಹ್ಞೂ. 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 ಹ್ಞೂ.
ಅಂದ್ರೆ ಒಮ್ಮೆಟ್ಟಿಗೆ ಒಪ್ಕೊಂಡ್ಬಿಟ್ರು ಜನ?
ಇಲ್ಲ ಮೇಡಮ್, ಒಂದು 6ರಿಂದ 8 ತಿಂಗಳ ಪ್ರಯತ್ನ ಮಾಡಿದ್ವಿ ಮೇಡಮ್.
ಹಾ, ಹಾ, ಸರ್.
ಜಗಳಕ್ಕೆ ಬರ್ರಿ ಮೇಡಮ್ ಅವರೇ, ಜಗಳಕ್ಕೆ ಬರ್ರಿ ಮೇಡಮ್ ಅವರೇ, ಪ್ರತಿದಿನ ಜಗಳದ ಮೇಡಮ್ ಅವರೇ. ಈ ತರ ಆದ್ರೆ ಬದಲಾವಣೆ ಮಾಡಕ್ಕಾಗಲ್ಲ ಅಂತ ಎರಡು ಬುಕ್ಕ ತರಿಸಿ ದಂಡ ಪಾವತಿ ಮಾಡಕ್ ವ್ಯವಸ್ಥೆ ಮಾಡಿದ್ವಿ ಮೇಡಮ್.
ಹಾ ಸರ್. ಇವೇ ಏನ್ ಸರ್ ಅವೆಲ್ಲ ರಸೀದಿ ಬುಕ್ಕುಗಳು?
ಹ್ಞೂ ಮೇಡಮ್, ಇದೆ ಮೇಡಮ್.
ಹಾ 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 ಸರ್, ರಸೀದಿ ಬುಕ್ಕುಗಳು ದಂಡ ಕಟ್ಟಿರೋದಿದೆಲ್ಲ.
ಹ್ಞೂ ಮೇಡಮ್.
ಹಾ, ಎಷ್ಟು ಒಂದು 20,000 ಜಮಾ ಆಯ್ತು ಸರ್?
20,000 ಜಮಾ ಆಗಿದೆ ಮೇಡಮ್.
ಹಾ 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 ಈ ತರ ಎಲ್ಲ ದಂಡ ಕಟ್ಟಿದ್ದಾರೆ.
ದಂಡ ಕಟ್ಟಿದ ರಸೀದಿ ಮೇಡಮ್.
ಹಾ, ಅವಾಗೆಲ್ಲ ಜನರು ಬಹಳ ವಿರೋಧ ಮಾಡಿರ್ತಾರೆ ಸರ್ ನಿಮಗೆ.
ಹ್ಞೂ ಮೇಡಮ್ ಅವರೇ.
ದಂಡ ಕಟ್ಟಬೇಕು ಅಂದಾಗ, ಬರ್ತದೆ ಅಂದಾಗ ಜನ ಖುಷಿ ಇರ್ತಾರೆ, ಕೈ ಬಿಚ್ಚಬೇಕಂದಾಗ ಸ್ವಲ್ಪ ವಿರೋಧ ಇರುತ್ತೆ.
ಹ್ಞೂ ಮೇಡಮ್. ಹೌದು ಮೇಡಮ್, ಹೌದು.
ಬಹಳ ರಿಸ್ಕ್ ತಗೊಂಡಿರಿ ಸರ್.
ಹ್ಞೂ ಮೇಡಮ್.
ಹಾ ಹಾ ಸರ್, ಓಕೆ. ಇದನ್ನೆಲ್ಲ ಮತ್ತೆ ನೀವು ಗೌರ್ಮೆಂಟಿಗೆ ಇದನ್ನ ಮಾಡ್ತೀರಿ?
ಹೌದು ಮೇಡಮ್, ಗೌರ್ಮೆಂಟ್ ನಮ್ಮ ಸಂಸ್ಥೆ ಕಟ್ಟಿದ್ದೀವಿ ಮೇಡಮ್.
ಹಾ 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 ರೀ, ಓಕೆ. ತುಂಬ ರಿಸ್ಕ್ ತಗೊಂಡಿರಿ ಸರ್ ನೀವು ಇದಕ್ಕೆಲ್ಲ. ಜನರ ವಿರೋಧ ಮತ್ತು ಬೈಗುಳ, ನಿಂದನೆಗಳು, ಅದ್ರ ಜೊತೆಗೆ ಕೆಲವೊಂದಿಷ್ಟು ಸಪೋರ್ಟ್ಗಳು, ಇವೆಲ್ಲವುಗಳಿಂದ ಒಂದು ಹಂತಕ್ಕೆ ಬಂದಿದೆ. ಓಕೆ ಸರ್, ಇದು ನಿಮ್ಮ ಸಂಬಳದ ಕರ್ತವ್ಯ ಅಷ್ಟೇ ಅಲ್ಲ, ಅದರ ಆಚೆಗೆ ನಿಮ್ಮ ಒಂದು ನಿಜವಾದ ಕಾಳಜಿ, ಜವಾಬ್ದಾರಿ, ವೈಯಕ್ತಿಕ ರಿಸ್ಕ್ಗಳನ್ನು ತಗೊಂಡು ಇದನ್ನೆಲ್ಲ ಓರಣ ಮಾಡಿದ್ದೀರಿ. ಹಾಂ ಸರ್.
ಒಳ್ಳೆ ಪರಿಸರ ಆಗ್ಬೇಕಂತ ನಮ್ಮ ಆಸೆಯಿಂದ ಮೇಡಮ್ ಅವರೇ, ಕರ್ತವ್ಯವನ್ನು ಮತ್ತೆ ಸ್ವಚ್ಛತೆ ಕಾಪಾಡ್ಕೊಂಡು ಇವಾಗ ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ ಮೇಡಮ್ ಅವರೇ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಹಸಿರಿದ್ರೆ ಮೇಡಮ್ ಅವರೇ ಉಸಿರು.
ಹಾಂ ಸರ್.
ಹಸಿರು ಇಲ್ಲ ಅಂದ್ರೆ ಇಲ್ಲ ಮೇಡಮ್ ಅವರೇ, ಭೂಮಿ ಮೇಲೆ ನಶ್ವರ.
ಹಾಂ ಸರ್.
ಈಗ ಮೇಡಮ್ ಅವರೇ, ನಾವು ಈಗ ಆಲ್ರೆಡಿ ನೀರನ್ನ ಖರೀದಿ ಮಾಡ್ತಿದ್ದೇವೆ.
ಹಾಂ ಹಾಂ ಸರ್.
ನಾಳೆ ಮೇಡಮ್ ಅವರೇ ಗಾಳಿಯನ್ನು ಸಹ ನಾವು ಖರೀದಿ ಮಾಡ್ಬೇಕು ಮೇಡಮ್ ಅವರೇ.
ಹೌದು.
ಅಂತ ಪರಿಸ್ಥಿತಿ ಕೆಲವೇ ದಿನಗಳೇ ಬರುತ್ತೆ ಮೇಡಮ್ ಅವರೇ.
ಹಾಂ ಹಾಂ ಸರ್.
ನಾವು ಮೇಡಮ್ ಅವರೇ ಪರಿಸರ ಉಳಿಸಿಲ್ಲ ಅಂದ್ರೆ ನಾವು ಉಳಿಯಲ್ಲ ಮೇಡಮ್ ಅವರೇ.
ಹಾಂ ಸರ್. ಈಗ ಈ ಸ್ವಚ್ಛತೆ ಮಾಡಬೇಕಾದ್ರೆ ಏನೇನೆಲ್ಲ ಎಕ್ಸ್ಪೀರಿಯನ್ಸ್ ಆಯ್ತು ನಿಮಗೆ? ಒಳ್ಳೆ ಸಪೋರ್ಟ್ ಆಗಿರ್ಬೋದು ಅಥವಾ ನಿಮ್ಮ ಮೇಲೆ ಹಲ್ಲೆಗಳಾಗಿರ್ಬೋದು ಅಥವಾ ಬೈಗುಳಗಳು, ನಿಂದನೆಗಳು, ಆಮೇಲೆ ಇನ್ಫ್ಲೂಯೆನ್ಸ್ ಏನೆಲ್ಲ ಆದ್ವು ಅಂತ ಸ್ವಲ್ಪ ಹೇಳ್ಕೊಳ್ರಿ ಸರ್ ಅದನ್ನ.
ಮೇಡಮ್ ಅವರೇ, ಯುವ ಜನತೆಯಲ್ಲಿ ನಾವು ಕೈ ಮುಗಿದು ಕೇಳ್ಕೊಳ್ಳೋದೇನಂದ್ರೆ ದುಶ್ಚಟಗಳಿಗೆ ಬಲಿಯಾಗಬಾರ್ದು ಅಂತ ನನ್ನ ಮೊದಲ ಉದ್ದೇಶ ಮೇಡಮ್ ಅವರೇ. ಬೀಡಿ ಸೇದೋದು, ಡ್ರಿಂಕ್ಸ್ ಮಾಡೋದು, ಅಸಭ್ಯವಾಗಿ ಬಸ್ ನಿಲ್ದಾಣದಲ್ಲಿ ವರ್ತನೆ ಮಾಡೋದು, ಮಹಿಳೆಯರಿಗೆ ಸ್ವಲ್ಪ ಕಿರುಕುಳ ಕೊಡೋದು, ಆ ಥರ ಆಗ್ಬಾರ್ದು ಅಂತ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ ಮೇಡಮ್.
ಹಾಂ ಸರ್.
ಇದು ಒಂದು ಸುಪ್ರಸಿದ್ಧವಾದ ದೇವಸ್ಥಾನ ಮೇಡಮ್ ಅವರೇ. ಹಿಂದೆ ನಾವು ಸಣ್ಣವರಿದ್ದಾಗ ನಮ್ಮ ಅಜ್ಜರು ಅಂತಿದ್ರು, 2 ತಿಂಗಳು 3 ತಿಂಗಳು ಮೇಡಮ್ ಅವರೇ ಬಂಡಿಗಳು ಬರೋ ಮೇಡಮ್ ಅವರೇ. ನೆರೆಹೊರೆ ರಾಜ್ಯಗಳೆಲ್ಲ ಬರ್ತಾವೆ ಮೇಡಮ್ ಅವರೇ.
ಹಾಂ ಸರ್.
ಈ ದೇವಸ್ಥಾನಕ್ಕೆ ಎಲ್ಲಾ ಜನಾಂಗದವರು ಭಕ್ತರದಾರ ಮೇಡಮ್ ಅವರೇ.
ಹಾಂ ಸರ್.
ದಯವಿಟ್ಟು ಹೇಳಿದ್ರೆ ಮೇಡಮ್ ಅವರೇ, ಇಲ್ಲಿ ಸ್ವಚ್ಛತೆ ಕಾಪಾಡಬೇಕು ಮೇಡಮ್ ಅವರೇ.
ಹಾಂ ಸರ್.
ಯಾವುದೇ ಅಹಿತಕರ ಘಟನೆ ಆಗದಂಗ ನೋಡ್ಕೊಂಡು ಹೋದ್ರೆ ನಾವು ಯುವ ಜನತೆಯಲ್ಲಿ ಇದನ್ನೇ ಮೇಡಮ್ ಅವರೇ ಕೇಳ್ಕೊಳ್ಳೋದು, ಆದಷ್ಟು ಸ್ವಚ್ಛತೆ ಕಾಪಾಡಬೇಕು ಮೇಡಮ್ ಅವರೇ.
ಹ್ಞೂ ಸರ್. ಹಾಂ ಸರ್.
ನಮಗೆ ಬಸ್ ನಿಲ್ದಾಣ ಒಂದು ದೇವಸ್ಥಾನ ಅಂತ ತಿಳ್ಕೊಂಡೆ ಮೇಡಮ್ ಅವರೇ.
ಹಾಂ ಸರ್.
ಇಲ್ಲಿ ಸ್ವಚ್ಛತೆ ಇದ್ನಪ್ಪ ಅಂದ್ರೆ ಅವ್ರಿಗೆ ಸ್ವಲ್ಪ ತಿಳುವಳಿಕೆ ಮೂಡ್ಲಿ, ಅಲ್ಲಿ ದೇವಸ್ಥಾನಕ್ಕೆ ಹೋದ್ರೆ ಅಲ್ಲಿ ಒಂದು ಸ್ವಚ್ಛತೆ ಕಾಪಾಡ್ಬೋದಲ್ಲ ಅಂತ ನನ್ನ ಉದ್ದೇಶ ಐತೆ ಮೇಡಮ್ ಅವರೇ.
ಹಾಂ ಸರ್. ಹಾಂ ಸರ್.
ನಿಮಗೆ ಇಲ್ಲೇ ಹ್ಯಾಡ್ಲಾಗಿರೋದ್ರಿಂದ ನಿಮಗೂ ಏನೋ ಒಂಥರ ಆಪ್ತತೆ, ಇದು ಸಮೀಪ ಊರು ಮತ್ತೆ ಸುಕ್ಷೇತ್ರ ಅನ್ನುವಂಥದ್ದು, ನನ್ನ ಊರು ನನ್ನ ಭಾಗ ಅನ್ನುವಂಥ ಆಪ್ತತೆನೂ ಕೂಡ ನಿಮ್ಮಲ್ಲಿ ಕಾಡಿರ್ಬೋದು ಅಂತ ಅನ್ಸುತ್ತೆ.
ಹೌದು ಮೇಡಮ್.
ಸರ್, ಇದನ್ನ ನೀವು ಒಮ್ಮೆಟ್ಟಿಗೆ ಇದನ್ನ ಬದಲಾವಣೆ ತರಕ್ ಹೋದಾಗ, ಯಾಕಂದ್ರೆ ಇಲ್ಲಿವರೆಗೂ ಯಾರು ಆ ತರದ ಅಷ್ಟೊಂದು ಎಫೆಕ್ಟ್ ಆಗಿ ಬದಲಾವಣೆ ತರುವಂತ ಪ್ರಯತ್ನ ಮಾಡಿರ್ಲಿಲ್ಲ.
ಹ್ಞೂ ಮೇಡಮ್.
ಬಟ್ ನೀವು ಇದನ್ನ ಮಾಡಿದ್ರಲ್ಲ, ಮೊದ್ಲು ಇದನ್ನ ಮಾಡ್ಬೇಕು ಅನ್ನೋದು ನಿಮ್ಮಲ್ಲಿ ಯಾಕೆ ಬಂತು ಅನ್ನುವಂಥದ್ದು, ಮತ್ತೆ ಇದನ್ನ ಮಾಡಿದಾಗ ಒಮ್ಮೆಟ್ಟಿಗೆ ಜನ ಅದಕ್ಕೆ ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂತ ಹೊತ್ತಿನಲ್ಲಿ ಏನೆಲ್ಲ ಸಮಸ್ಯೆಗಳನ್ನ ಎದುರಿಸಿದ್ರಿ, ಜನರ ಪ್ರತಿಕ್ರಿಯೆ ಹೆಂಗಿತ್ತು?
ಹ್ಞೂ ಮೇಡಮ್ ಅವರೇ, ನಾನು ದೇವಸ್ಥಾನಕ್ಕೆ ಬಂದಾಗ, ಬಸ್ ನಿಲ್ದಾಣದಲ್ಲಿ ಕುಳಿತಾಗ ಇಲ್ಲಿ ಮೇಡಮ್ ಯಾವ ತರ ಇತ್ತಂದ್ರೆ ಕಸದ ರಾಶಿಪ್ಪ ಅಂತ ಮೇಡಮ್ ಎಲ್ಲರೂ ಮಾತು ಬರೇ ಸಹಜವಾಗಿ ಮಾತಾಡ್ರೆ ಮೇಡಮ್.
ಹಾ ಸರ್. ಹಾ. ಹ್ಮ್ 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 ಹ್ಮ್
ಇಲ್ಲಿ ನಾವು ಏನಾದ್ರೂ ಒಂದು ಸ್ವಚ್ಛತೆ ಕಾಣ್ಬೇಕಲ್ಲ, ಈಗ ಸ್ವಾಮಿಗಿರಿಯಲ್ಲಿ ಒಂದು ಸ್ವಚ್ಛತೆ ಕಾಪಾಡಿ ಇದು ಬಸ್ ಸ್ಟ್ಯಾಂಡ್ ಒಂದು ದೇವಸ್ಥಾನ ರೀತಿಯಲ್ಲಿ ನಾವು ಪರಿವರ್ತನೆ ಮಾಡ್ಬೋದಲ್ವಿ.
ಹ್ಮ್ ಹ್ಮ್
ಆಮೇಲೆ ನಾವು ಕೊಡಗಲ್ಲಿ ಮಡಿಕೇರಿಲಿದ್ದಾಗ ಅಲ್ಲಿನ ಪರಿಸರ ಅಲ್ಲಿನ ನೋಡಿ ಅದೇ ರೀತಿಯಲ್ಲಿ ಇಲ್ಲಿ ಸ್ವಚ್ಛತೆ ಕಾಪಾಡ್ಬೋದಲ್ಲ ಅಂತಂದ್ರೆ ಮೇಡಮ್ ಈಗ ಇಲ್ಲಿ ಉತ್ತರ ಕರ್ನಾಟಕ ಅಂದಪ್ಪ ಅಂದ್ರೆ ಬಹಳ ಗಲೀಜು, ಸ್ವಚ್ಛತೆ ಇಲ್ಲ, ಎಲ್ಲಿ ಬೇಕಲ್ಲಿ ಕಸ ಹಾಕ್ತಾರ ಅಂತ ಅಲ್ಲಿ ಜನ ಆಡ್ಕೊಳ್ಳಾರ ಮೇಡಮ್ ರೇ.
ಹಾ ಸರ್. ಹಾ ಸರ್. ಹ್ಮ್ ಹ್ಮ್ ಹಾ ಹಾ ಹಾ
ಅದನ್ನ ನಾವು ಸ್ವಚ್ಛತೆ ಕಾಪಾಡಿ ನಾವು ಜನರಿಗೆ ಒಂದು ಒಂದು ಇದನ್ನು ಕೊಡ್ಬೋದಲ್ಲ ಅಂತಂದು ಮೇಡಮ್ ರೇ, ಒಂದು ಸೇವೆ ನಾವು ಮಾಡ್ಬೋದಲ್ಲ ಅಂತ ಭಾವಿಸಿ ಮೇಡಮ್ ರೇ ನಾವು ಬಂದ್ವಿ ಮೇಡಮ್ ರೇ.
ಹಾ ಹಾ ಸರ್. ಸರ್.
ಅಲ್ಲಿ ಸೌತ್ ಕೇಂದ್ರದಲ್ಲಿ ಮೇಡಮ್ ರೇ ಸ್ವಲ್ಪ ಅಲ್ಲಿ ಎಲ್ಲ ರೀತಿಯಿಂದ ಸ್ವಚ್ಛತೆ ಕಾಪಾಡ್ತಾರ, ನಾವು ಇಲ್ಲಿ ಅದೇ ರೀತಿಯಲ್ಲಿ ಪರಿವರ್ತನೆ ಮಾಡ್ಬೋದಲ್ಲ ಅಂತ ಬಂದು ಮೇಡಮ್ ರೇ.
ಹಾ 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 ಸರ್.
ನಾನು ಮತ್ತೆ ನಮ್ಮ ಬಸವರಾಜ್ ಸರ್ ಇದನ್ನ ಸ್ವಚ್ಛತೆ ಕಾಪಾಡೋಕೆ ಮೇಡಮ್ ರೇ ಪಣ ತೊಟ್ವಿ.
ಹಾ ಸರ್. ಹ್ಮ್
ಜನರು ಮೇಡಮ್ ರೇ, ಪ್ರಯಾಣಿಕರು ಸಹ ಸಹಕರಿಸ್ರಿ ಮೇಡಮ್ ರೇ.
ಹಾ ಹಾ ಸರ್.
ತುಂಬಾ ನನಗೆ ಖುಷಿ ಅನಿಸುತ್ತೆ ಮೇಡಮ್ ರೇ, ಬದಲಾವಣೆ ಆತಂತ ಮೇಡಮ್ ರೇ.
ಹಾ ರೀ. ಹ್ಮ್.
ಈಗ
ನೀವು ಇದನ್ನ ಹೆಂಗೆ ಸ್ಟಾರ್ಟ್ ಮಾಡಿದ್ರಿ ಸರ್? ಇದನ್ನ ಸ್ಟೆಪ್ ಬೈ ಸ್ಟೆಪ್ ಹೆಂಗ, ಒಮ್ಮೆಟ್ಟಿಗೆ ಆಗಿರಲ್ಲ ಇದು.
ಹ್ಞೂ ಮೇಡಮ್ ರೇ.
ಫಸ್ಟ್ಗೆ ಹೆಂಗ ನೀವು ಅದನ್ನ ಮಾಡ್ಬೇಕಂತ ಒಂದು ಪ್ರೀ ಪ್ಲಾನ್ ಅನ್ನ ಹೆಂಗ್ ಮಾಡ್ಕೊಂಡ್ರಿ?
ಮೇಡಮ್ ರೇ, ನಮ್ಮದು ಫಸ್ಟ್ ಮಂಗಳೂರಲ್ಲಿ ನಮ್ಮದು ನೇಮಕಾತಿ ಮೇಡಮ್ ರೇ.
ಹ್ಮ್
2005ರಲ್ಲಿ ಮೇಡಮ್ ರೇ ಮಂಗಳೂರಲ್ಲಿ ನಾನು ಅಪಾಯಿಂಟ್ ಆದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಜನ ಮೇಡಮ್ ರೇ ಎಲ್ಲಿ ಕಸಗಳು ಎಲ್ಲಿ ಡಸ್ಟ್ಬಿನ್ ಹಾಕ್ಬೇಕು ಅಲ್ಲಿ ಹಾಕಾರ ಮೇಡಮ್ ರೇ.
ಹ್ಮ್ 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 ಹ್ಮ್
ಎಲ್ಲಿ ಸ್ವಚ್ಛತೆ ಕಾಪಾಡ್ಬೇಕು ಕಾಪಾಡ್ರ ಮೇಡಮ್ ರೇ.
ಹ್ಮ್
ಆಮೇಲೆ ಅಲ್ಲಿ ಡಿಸಿಪ್ಲಿನ್ ಅನ್ನು ನೋಡ್ಕೊಂಡು ನಾನು ಅದನ್ನ ಮೈಗೂಡಿಸ್ಕೊಂಡು ಮೇಡಮ್ ರೇ ಮಡಿಕೇರಿಲಿ ಮತ್ತು ಮಂಗಳೂರಲ್ಲಿ ನಾನು ನೌಕರಿ ಮಾಡಿ ಮತ್ತೆ ಮೈಸೂರಲ್ಲಿ ಮೇಡಮ್ ಮಾಡಿ ಮೇಡಮ್ ರೇ.
ಹ್ಮ್ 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 ಹ್ಮ್
ಅಲ್ಲಿಂದ ಸೀದಾ ಹರಪನಹಳ್ಳಿ ಘಟಕಕ್ಕೆ ಬಂದು ಅಲ್ಲಿ 10 ವರ್ಷ ಸೇವೆ ಸಲ್ಲಿಸಿ ಪ್ರಮೋಷನ್ ಆಗಿ ಮೈಲಾರಕ್ಕೆ ಬಂದ ಮೇಲೆ ಮೇಡಮ್ ರೇ ನಾವು ಆ ಮಡಿಕೇರಿ ಮತ್ತೆ ಮಂಗಳೂರು ಮೈಸೂರು ತರ ಬದಲಾವಣೆ ಮಾಡ್ಬೋದಲ್ಲ ಅಂತಂದೇಳಿ ನಮ್ಮ ಬಸವರಾಜ್ ಸರ್ ನಾವು ಮೇಡಮ್ ಅವರೇ ಕುತ್ಕೊಂಡು ಮಾತಾಡಿ ಬದಲಾವಣೆ ತರೆಯಕ ಪ್ರಯತ್ನ ಮಾಡಿ ಮೇಡಮ್ ಅವರೇ.
ಹ್ಮ್ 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 ಸರ್. ಹ್ಮ್
ಈ ಒಂದು ಬದಲಾವಣೆ ಬಂದ ಮೇಲೆ ನಮಗೆ ಮೇಡಮ್ ಅವರೇ ತುಂಬಾ ಸಂತೋಷವಾಯ್ತು ಮೇಡಮ್ ಅವರೇ.
ಅದೇ ಸರ್, ಈಗ ಸರ್, ಈಗ ನೀವು ಅದನ್ನ ಸೂಕ್ಷ್ಮ ಅಲ್ಲಿ ವರ್ಕ್ ಮಾಡಿದಿರಿ, ಮೈಸೂರು, ಮಂಗಳೂರು, ಉಡುಪಿ ಆ ಕಡೆ ಎಲ್ಲ, ಮತ್ತೆ ಇಲ್ಲಿ ಮಾಡ್ತಾ ಇದ್ದೀರಿ ನೀವು.
ಹ್ಞೂ ಮೇಡಮ್
ಸರ್, ಈಗ ಅಲ್ಲಿ ಆ ಅವೇರ್ನೆಸ್ ಯಾಕಿದೆ, ಇಲ್ಲಿ ಯಾಕೆ ಜನರಿಗೆ ಬರ್ತಿಲ್ಲ?
ಹ್ಞೂ ಮೇಡಮ್. ಹ್ಞೂ ಮೇಡಮ್.
ನಿಮಗೇನಾದ್ರೂ ಅದು ಸ್ವಲ್ಪ ಒಳ ಇದು ಏನು ಅನ್ನುವಂಥದ್ದು ಏನಾದರೂ ನಿಮಗೆ ಗಮನಿಸೋಕೆ ಅಥವಾ ಗುರುತಿಸೋಕೆ ಸಾಧ್ಯ ಆಗುತ್ತಾ ಅಂತ?
ಮೇಡಮ್, ಸ್ವಚ್ಛತೆ ಆದ್ರೆ ಒಳ್ಳೆ ಪರಿಸರ,
ಅಲ್ಲ ಸರ್, ಈಗ ಅವ್ರು ಎಲ್ಲಿ ಬೇಕಲ್ಲಿ ಬೀಸಾಕ್ತಿರ್ಲಿಲ್ಲ, ಎಲ್ಲಿ ಬೇಕಲ್ಲಿ ಉಗುಳ್ತಿರ್ಲಿಲ್ಲ. ಆ ಭಾಗದಲ್ಲಿನೂ ಕೂಡ ನೀವು ಕರ್ತವ್ಯ ನಿರ್ವಹಿಸಿದ್ರಿ.
ಹೌದು ಮೇಡಮ್.
ಬಟ್ ಇಲ್ಲಿ ಹಂಗಿಲ್ಲ. ಇಲ್ಲಿ ಶಿಕ್ಷಣದ ಶಿಸ್ತಿನ ಕೊರತೆ ಅಂತೀರೋ ಅಥವಾ ಜನರಲ್ಲಿ ಜಾಗೃತಿ ಇಲ್ಲ ಅನ್ನುವಂತಹ ಭಾವನೆನೋ ಅಥವಾ ಇಲ್ಲಿ ಆ ನೌಕರಿಯನ್ನ ಮಾಡುವಂತಹವರ ಬೇಜವಾಬ್ದಾರಿತನ ಅಂತ ಅನಿಸುತ್ತೋ, ಯಾವ ಪಾಯಿಂಟ್ ನಿಮಗೆ ಐಡೆಂಟಿಫೈ ಆಯ್ತು ಅಂತ?
ಮೇಡಮ್ ಅವರೇ, ಅಲ್ಲಿ ಮಡಿಕೇರಿ ಮತ್ತು ಮಂಗಳೂರಲ್ಲಿ ನೌಕರಿ ಮಾಡುವಾಗ ಉತ್ತರ ಕರ್ನಾಟಕ ಜನ ಅಂದ್ರೆ ಒಂಥರ ಅಸಹ್ಯವಾಗಿ ಮಾತಾಡ್ತಾರೆ ಮೇಡಮ್ ಅವರೇ.
ಹಾ ಸರ್. ಹಾ ಸರ್.
ಅಲ್ಲಿ ಮೂಡ್ಸೀಮೆಯವರು ಸರಿಯಾಗಿ ಸ್ವಚ್ಛತೆ ಕಾಪಾಡೋದಿಲ್ಲ, ಎಲ್ಲಂದ್ರೆ ಅಲ್ಲೇ ಹೊರಗಡೆ ಗಲೀಜು ಮಾಡ್ತಾರಂತ ಅನ್ನೋರು ಮೇಡಮ್ ಅವರೇ.
ಹಾ ಸರ್. ಹಾ ಸರ್.
ಆಡು ಭಾಷೆಯಲ್ಲಿ ಮಾತಾಡೋರು.
ಹಾ.
ನಾವು ಒಬ್ರು ಉತ್ತರ ಕರ್ನಾಟಕದವರಾಗಿ ನಾವು ಒಂದು ಬದಲಾವಣೆ ತರ್ಬೋದಲ್ಲ, ಒಂದು ಇಲ್ಲಿ ಆ ಸ್ವಚ್ಛತೆನ ಇಲ್ಲಿ ಕಾಪಾಡ್ಬೋದಲ್ಲ ಅಂತ ಮಾಡಿದ್ವಿ ಮೇಡಮ್ ಅವರೇ.
ಹ್ಮ್ ಸರ್. ಹಾ ಸರ್.
ಪ್ರಯಾಣಿಕರ ದೊರೆಗಳು ಸಹ ನಮಗೆ ಮೇಡಮ್ ಅವರೇ ಕೈ ಜೋಡಿಸಿದ್ರು.
ಹಾ ಸರ್.
ಒಳ್ಳೆ ಪರಿಸರ, ಒಳ್ಳೆ ಸ್ವಚ್ಛತೆ ಕಾಪಾಡಕ್ ಒಂದು ಅನುಕೂಲ ಆಯ್ತು ಮೇಡಮ್ ಅವರೇ.
ಹಾ ಸರ್.
ನಮಗೆ ಈಗ ಒಂದು ಸ್ವಚ್ಛತೆ ಕಾಪಾಡಕ್ ಮೇಡಮ್ ಒಂದು ಸಂತೋಷವಾಗುತ್ತೆ.
ಹಾ, ಹಾ.
ಯುವ ಜನತೆಯಲ್ಲಿ ದುಶ್ಚಟದಿಂದ ಮುಕ್ತರಾದ್ರೆ ಮೇಡಮ್ ಅವರೇ ಇನ್ನೂ ನಮಗೆ ತುಂಬಾ ಖುಷಿ ಆಗುತ್ತೆ ಮೇಡಮ್ ಅವರೇ.
ಹಾ ಸರ್.
ಧೂಮಪಾನ ಆಗಲಿ ಮೇಡಮ್ ಅವರೇ, ಮದ್ಯಪಾನ ಆಗಲಿ, ಇದು ಅವ್ರ ಬಸ್ ಸ್ಟ್ಯಾಂಡ್ ಮೇಡಮ್ ಅವರೇ. ಇವತ್ತು ನಾವು ಸೇವೆ ಸಲ್ಲಿಸಿ ಮೇಡಮ್ ಅವರೇ, ನಾಳೆ ನಾವು ಬೇರೆ ಕಡೆ ಹೋಗ್ತೀವಿ ಮೇಡಮ್ ಅವರೇ.
ಟ್ರಾನ್ಸ್ಫರ್ ಆಗ್ತೀರಿ ಸರ್, ಹಾ, ಹಾ.
ಮೇಡಮ್ ಅವರೇ, ಬೇರೆ ಕಡೆ ಟ್ರಾನ್ಸ್ಫರ್ ಹೋಗ್ತೀವಿ. ನಾವು ಎಷ್ಟೇ ದಿನ ಇದ್ರು ಮೇಡಮ್ ಅವರೇ ಸ್ವಚ್ಛತೆ ಕಾಪಾಡ್ಕೊಂಡು ಹೋದ್ರ ಒಂದು ಒಳ್ಳೆತನ ಒಂದು ರೂಪಿಸಿ ಹೋಗ್ಬೋದಲ್ಲ, ಬಸ್ ನಿಲ್ದಾಣ ಒಂದು ಬದಲಾವಣೆ ಮಾಡ್ಬೋದಲ್ಲ ಮೇಡಮ್ ಅವರೇ.
ಅದೇ ಸರ್. ಹಾ, ಹಾ.
ಅದರಿಂದ ದೇವಸ್ಥಾನಗಳು ಬದಲಾವಣೆ ಆಗುತ್ತೆ, ಎಲ್ಲ ಬದಲಾವಣೆ ಆಗುತ್ತಲ್ಲ ಅಂತ ನಮ್ಮದೊಂದು ಆಸೆ ಇದೆ ಮೇಡಮ್ ಅವರೇ.
ಹಾ ಸರ್. ಹ್ಮ್ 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 ಇದು ನೀವು ಹೋದ ನಂತರನು ಹೀಗೆ ಇರುತ್ತೆ ಅನ್ನುವಂತ ನಿರೀಕ್ಷೆಗಳಿದಾವೋ ಅಥವಾ ಆಗದೆ ಹೋಗ್ಬೋದು, ಅವಾಗ ನಿಮಗೆ ಬೇಜಾರಾಗ್ಬೋದು ಅಂತ ಅನ್ಸುತ್ತಾ?
ಮೇಡಮ್ ಅವರೇ, ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ತಾರಂತ ನಮಗೆ ನಿರೀಕ್ಷೆ ಇದೆ ಮೇಡಮ್ ಅವರೇ.
ಹಾ, ಹಾ, ಹಾ.
ದಯವಿಟ್ಟು ಇದೇ ರೀತಿ ಮುಂದುವರೆದ್ರೆ ನಮಗೆ ತುಂಬಾ ಸಂತೋಷ ಆಗುತ್ತೆ ಮೇಡಮ್ ಅವರೇ.
ಇದಕ್ಕೆ ಊರ್ನವರ ಬೆಂಬಲನೂ ಬೇಕು ನಿಮಗೆ, ದೊಡ್ಡ
ಇದರಿಂದ ಸಂತೋಷ ಬೇರೆ ಇಲ್ಲ ಮೇಡಮ್ ಅವರೇ. ಊರಿನ ಜೊತೆಗೆ ಊರಿನ ಸಾರ್ವಜನಿಕ ಬೆಂಬಲ ಬೇಕು ಮೇಡಮ್ ಅವರೇ.
ಬೇಕಾಗುತ್ತೆ.
ಬೇಕು ಮೇಡಮ್ ಅವರೇ.
ಸರ್, ಈಗ ಅಲ್ಲಿ ಆ ಉಡುಪಿ, ಮಂಗಳೂರು ಆ ಕಡೆ ಇರ್ತಕ್ಕಂಥ ಸ್ವಚ್ಛತೆ, ಆ ಜನರ ಪರಿಜ್ಞಾನ ಮತ್ತೆ ಇಲ್ಲಿ ಅದು ಇಲ್ಲದೆ ಇರ್ತಕ್ಕಂಥದ್ದು, ಇದಕ್ಕೆ ಮುಖ್ಯ ಕಾರಣ ಶಿಕ್ಷಣ ಅಂತೀರೋ ಅಥವಾ ಆಡಳಿತ ವ್ಯವಸ್ಥೆ ಅಂತೀರಾ? ನೀವು ಎರಡೂ ರೀತಿಯಿಂದಲೂ ಕೂಡ ಅಲ್ಲಿ ವರ್ಕ್ ಮಾಡಿ ಬಂದಿದ್ದೀರಿ. ಏನ್ ಅನ್ಸುತ್ತೆ? ಅಲ್ಲಿ ರೂಲ್ಸ್ಗಳು ಬಹಳ ಬಿಗಿ ಇದಾವು ಅದಕ್ಕೆ ಹಂಗದಾರ ಅಂತೀರೋ ಅಥವಾ ಜನರು ಜಾಣ್ರದಾರ ಅಂತೀರೋ ಅಥವಾ ಶಿಕ್ಷಣ ಕೊಡುವಂತ ಶಿಕ್ಷಣ ಹಂಗೈತಿ ಅಂತೀರಾ? ಏನು? ಯಾಕಂದ್ರೆ ನೀವು ಇಲ್ಲಿ ಹುಟ್ಟಿ ಉತ್ತರ ಕರ್ನಾಟಕ ಭಾಗದಲ್ಲಿ ಹುಟ್ಟಿ ಬೆಳೆದಿರಿ.
ನಾವು ಮೇಡಮ್ ಅವರೇ ಇಲ್ಲಿ ಉತ್ತರ ಕರ್ನಾಟಕ ಭಾಗದಲ್ಲಿ ಹುಟ್ಟಿದ್ವಿ ಮೇಡಮ್ ಅವರೇ. ಅಲ್ಲಿ ನಾನು ಮಡಿಕೇರಿಲಿ ಹೋದಾಗ ಇಲ್ಲಿ ವ್ಯವಸ್ಥೆ ಮತ್ತು ಅಲ್ಲಿ ವ್ಯವಸ್ಥೆ ನೋಡಿ ನನಗೆ ಇಲ್ಲಿ ವ್ಯವಸ್ಥೆ ನೋಡಿ ತುಂಬಾ ಬೇಜಾರಾಗುತ್ತೆ ಮೇಡಮ್ ಅವರೇ.
ಹಾ ಸರ್. ಹಾ ಹಾ.
ಇಲ್ಲಿ ನೋಡಿದ್ರೆ ಎಲ್ಲೆಂದ್ರಲ್ಲಿ ಕಸ ಹಾಕಾರು, ಇಲ್ಲಿ ಎಷ್ಟು ವ್ಯವಸ್ಥೆ ಇದೆಯಲ್ಲ, ನಾಳೆ ನಾವು ಅಲ್ಲಿ ಆ ಕಡೆ ಟ್ರಾನ್ಸ್ಫರ್ ಆಗಿ ಹೋದ್ರೆ ಇದೇ ಒಂದು ಬದಲಾವಣೆ ರೂಪಿಸಬಹುದಲ್ಲ ಅಂತ ನಾವು ಮೇಡಮ್ ಅವರೇ ಪ್ರತಿ ಸರಿ ಅನ್ಕೊಂಡಿದ್ವಿ.
ಹಾ ಸರ್.
ಈಗ ನಾವು ಇಲ್ಲಿ ಬಂದ ಮೇಲೆ ಇದನ್ನೆಲ್ಲ ವ್ಯವಸ್ಥೆ ನೋಡಿದ್ವಿ ಮೇಡಮ್ ಅವರೇ. ಎಲ್ಲಿಂದ ಅಲ್ಲಿ ಕಸ ಹಾಕಾರು, ಸ್ವಲ್ಪ ಸೊಳ್ಳಿ ನೊಣ ದೊಮರಿ ಇದಾಗದ್ ಮೇಡಮ್ ರೇ. ಅಲ್ಲಿಂದ ಜನರಿಗೆ ನಾವು ಒಂದು ಎಂಟು ಡಸ್ಟ್ಬಿನ್ ತಂದ್ವಿ ಮೇಡಮ್ ರೇ. ದಯವಿಟ್ಟು ಡಸ್ಟ್ಬಿನ್ ಹಾಕ್ರಪ್ಪ ಅಂತಂದು, ಎಲ್ಲ ಕಡೆಗೆ ಸ್ವಚ್ಛತೆ ಕಾಪಾಡ್ರಪ್ಪ ಅಂತಂದು ಎಲ್ಲ ಯುವಕರಲ್ಲಿ ಬಹಳ ವಿನಂತಿ ಮಾಡಿ ಹೇಳಿದ್ವಿ ಮೇಡಮ್ ರೇ. ಯುವಕರು ಸಹ ಮತ್ತೆ ನಮ್ಮ ಮೈಲಾರ ಗ್ರಾಮದ ಸಾರ್ವಜನಿಕರು ಕೈ ಜೋಡಿಸಿದ್ರು ಮೇಡಮ್ ರೇ. ಈ ನಮ್ಮ ಬಸ್ ನಿಲ್ದಾಣ ಒಂದು ಸ್ವಚ್ಛತೆ ಆಗೋಕೆ, ಹಸಿರು ವನ ಆಗೋಕೆ ಒಂದು ಕಾರಣ ಆತ್ ಮೇಡಮ್ ರೇ.
ಊರ ಪರವಾಗಿ, ನಾನು ಇಲ್ಲೇ ಹುಟ್ಟಿ ಬೆಳೆದಿರೋದ್ರಿಂದ ನಮ್ಮ ಊರ ಯುವಕರ ಪರವಾಗಿ, ಎಲ್ಲ ಯುವಶಕ್ತಿಯ ಪರವಾಗಿ ನಾನು ಒಂದು ಸಣ್ಣ ಸನ್ಮಾನವನ್ನು ಮಾಡೋದಕ್ಕೆ ಬಯಸ್ತಾ ಇದ್ದೀನಿ. ನೀವು ಕರ್ತವ್ಯದ ಆಚೆಗೂ ಕೂಡ ಹೆಚ್ಚಿನ ಜವಾಬ್ದಾರಿಯನ್ನು ತಗೊಂಡು ಮೈಲಾರದ ಬಸ್ ಸ್ಟ್ಯಾಂಡ್ ಅನ್ನ ಬಹಳ ಸುಸಜ್ಜಿತವಾಗಿ ಮತ್ತು ಹಸಿರು ಕ್ರಾಂತಿಯನ್ನು ಮಾಡಿರೋದ್ರಿಂದ ಒಂದು ನಮ್ಮ ಊರಿನ ಯುವಕರ ಎಲ್ಲರ ಸಮ್ಮುಖದಲ್ಲಿ ನಾನು ನಿಮ್ಗೆ ಒಂದು ಸನ್ಮಾನವನ್ನು ಮಾಡ್ತಾ ಇದ್ದೀನಿ. ದಯವಿಟ್ಟು ಇದನ್ನು ಸ್ವೀಕರಿಸಬೇಕು ಸರ್. ಆಕ್ಷನ್. ಸರ್, ಇದನ್ನ ಬಸವರಾಜ್ ಸರ್ ತಲುಪಿಸ್ಬಿಡಿ. ಅವರ ಇದರಲ್ಲಿ ನಿಮಗೆ ಒಪ್ಪಿಸ್ತಾ ಇದ್ದೀನಿ ಸರ್. ಇವತ್ತು ನೀವು ಬಸವರಾಜ್ ಸರ್ ಇಲ್ಲ, ಆದ್ರೂ ನೀಲಪ್ಪ ಸರ್, ಅವತ್ತು ನೀಲಪ್ಪ ಸರ್ ಇರ್ಲಿಲ್ಲ, ಇವತ್ತು ನೀವಿಲ್ಲ. ಅವರ ಮೂಲಕ ನಿಮಗೆ ಈ ಒಂದು ಸಣ್ಣ ಸನ್ಮಾನವನ್ನು ಸಲ್ಲಿಸ್ತಾ ಇದ್ದೀನಿ. ಸರ್, ನಿಮ್ಮ ಈ ಕರ್ತವ್ಯ ಅನ್ನುವಂಥದ್ದು ಯಾವತ್ತು ಎಲ್ಲೇ ಹೋದ್ರೂ ಕೂಡ ಇದೇ ರೀತಿಯಲ್ಲಿ ಇರಲಿ. ಸಂಬಳಕ್ಕಾಗಿ ಕೆಲಸ ಅನ್ನೋದಕ್ಕಿಂತ ಹೆಚ್ಚಾಗಿ ನನ್ನ ಒಂದು ಜವಾಬ್ದಾರಿ, ಕರ್ತವ್ಯ, ಕಾಳಜಿ ಅಂತೇಳಿ ನೀವು ಮಾಡ್ತಾ ಇರೋದಕ್ಕೆ ನಮ್ಮ ಪರವಾಗಿ ತುಂಬ ಹೃದಯದ ಧನ್ಯವಾದ.
ನಮಸ್ಕಾರ ಮೇಡಮ್, ತುಂಬ ನಮಸ್ಕಾರ ಮೇಡಮ್.